ಹಾಯ್ ಗೈಸ್, ಎಲ್ಲರಿಗೂ ಕೂಡ welcome back ಅಂತಾನೆ ಹೇಳ್ಬೋದು. ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಈ ವಾರದ ಮೂರನೇ ಟಾಸ್ಕ್ ಅನ್ನ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಆ ಒಂದು ಟಾಸ್ಕ್ ಅನ್ನು ಯಾವೆಲ್ಲ ಸ್ಪರ್ಧಿಗಳು ಆಡಿದ್ರು, ಯಾವ ತಂಡ ಗೆಲ್ತು, ಅದರ ಜೊತೆಗೆ ಗೆದ್ದಂತ ತಂಡದಿಂದ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ಗೆ ಆಯ್ಕೆ ಆಗಿರುವಂತಹ ಸ್ಪರ್ಧಿ ಯಾರು ಅನ್ನೋಂತ ಒಂದು ಮಾಹಿತಿ ಬಂದಿದೆ. ಅದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕೋಸ್ಕರ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಎಲ್ಲರೂ ಕೂಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಈ ವಾರದ ಮೂರನೇ ಟಾಸ್ಕ್ ಯಾವ್ದು ಅಂತ ಮೊದಲು ನೋಡ್ತಾ ಹೋಗೋದಾದ್ರೆ ಅದು ಪಜಲ್ ಟಾಸ್ಕ್ ಅಂತಾನೆ ಹೇಳ್ಬೋದು. ಪಜಲ್ ಟಾಸ್ಕ್ ನಲ್ಲಿ ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಎರಡು ತಂಡಗಳು ಇವೆ. ಒಂದು ನೀಲಿ ತಂಡ, ನೀಲಿ ತಂಡದ ಕ್ಯಾಪ್ಟನ್ ಗಿಲ್ಲಿ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಕೆಂಪು ತಂಡ, ಅದರ ತಂಡದ ಕ್ಯಾಪ್ಟನ್ ನಮ್ಮ AshwiniGowda ಅಂತಾನೆ ಹೇಳ್ಬೋದು. ಈಗ ಈ ಒಂದು ಟಾಸ್ಕ್ ಅನ್ನು ಆಡಿದಂತ ಸ್ಪರ್ಧಿಗಳು ಯಾರು ಅಂತ ನೋಡ್ತಾ ಹೋಗೋಣ. ಅದು ಬೇರೆ ಯಾರು ಅಲ್ಲ, ನೀಲಿ ತಂಡ ಅಂತಾನೆ ಹೇಳ್ಬೋದು. ನೀಲಿ ತಂಡದಿಂದ ನಮ್ಮ ಗಿಲ್ಲಿ ಅವರೇ ಈ ಒಂದು ಟಾಸ್ಕ್ ಅನ್ನ ಆಡಿದ್ದಾರೆ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಇನ್ನು ಕೆಂಪು ತಂಡದಿಂದ ಯಾರು ಆಡಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ ಬೇರೆ ಯಾರು ಅಲ್ಲ, ಕೆಂಪು ತಂಡದ ನಾಯಕಿಯಾಗಿರುವಂತಹ ನಮ್ಮ AshwiniGowda ಅವರೇ ಈ ಒಂದು ಟಾಸ್ಕ್ ಅನ್ನು ಕೂಡ ಆಡಿದ್ದಾರೆ ಅಂತಾನೆ ಹೇಳ್ಬೋದು. ಒಂದು ಸಖತ್ ಟ್ರಿಕ್ಕಿ ಆಗಿರುವಂತಹ ಒಂದು ಟಾಸ್ಕ್ ಅಂತಾನೆ ಹೇಳ್ಬೋದು. ಆ ಅದರಲ್ಲಿ ನಮ್ಮ ಗಿಲ್ಲಿ ಅವರು ಅದರ ಜೊತೆಗೆ AshwiniGowda ಅವರು ಇಬ್ಬರು ಕೂಡ ಸಖತ್ತಾಗಿ ಆಟವನ್ನು ಆಡಿದ್ರು ಅಂತಾನೆ ಹೇಳ್ಬೋದು. ಹಾಗಾದ್ರೆ ಈ ಒಂದು ಟಾಸ್ಕ್ ಅನ್ನು ಯಾರು ಗೆದ್ರು ಅಂತ ನೋಡ್ತಾ ಹೋಗೋದಾದ್ರೆ ಅದು ಬೇರೆ ಯಾರು ಅಲ್ಲ, ನಮ್ಮ ಗಿಲ್ಲಿ ಅಂತಾನೆ ಹೇಳ್ಬೋದು. ಗಿಲ್ಲಿ ಅವರ ತಂಡ ಈ ವಾರದ ಮೊದಲ ಟಾಸ್ಕ್ ಅನ್ನ ಗೆದ್ದಿದೆ ಅಂತಾನೆ ಹೇಳ್ಬೋದು. ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕೆಂಪು ತಂಡ ಅಂದ್ರೆ AshwiniGowda ಅವರ ತಂಡ ಈಗಾಗಲೇ ಎರಡು ಟಾಸ್ಕ್ ಅನ್ನ ಇದಕ್ಕಿಂತ ಮುಂಚಿತವಾಗಿ ಗೆದ್ದಿದೆ ಅಂತ ಹೇಳ್ಬೋದು. ಮೂರನೇ ಟಾಸ್ಕ್ ಅನ್ನು ನಮ್ಮ ಗಿಲ್ಲಿ ಅವರ ನೇತೃತ್ವದ ತಂಡ, ನಮ್ಮ ಗಿಲ್ಲಿ ಅವರ ಸ್ವತಃ ಆಟವನ್ನು ಆಡಿ ಈ ಒಂದು ಟಾಸ್ಕ್ ಅನ್ನ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಇದು ನೀಲಿ ತಂಡದ ಮೊದಲ ಗೆಲುವು ಅಂತಾನೆ ಹೇಳ್ಬೋದು. ಹಾಗಾದ್ರೆ ನೀಲಿ ತಂಡ ಗೆದ್ದಿದೆ ಅಂತಾನೆ ಹೇಳ್ಬೋದು. ಗೆದ್ದ ತಂಡದಿಂದ ಯಾವ ಒಬ್ಬ ಸ್ಪರ್ಧಿಯನ್ನು ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಆಯ್ಕೆ ಮಾಡಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ ಅದು ಬೇರೆ ಯಾರು ಅಲ್ಲ, RashikaShetty ಅವರನ್ನು ನಮ್ಮ ಗಿಲ್ಲಿ ಅವರು ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಅಂದ್ರೆ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಗೆ ಆಯ್ಕೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಒಂದು ಸಖತ್ತಾಗಿರುವಂತ ಒಂದು ಡಿಸಿಷನ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎರಡು ವಾರದ ಹಿಂದೆ ನಮ್ಮ ಗಿಲ್ಲಿ ಅವರೇ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನು ರಾಶಿಕಾ ಅವರು ಆಡೋದು ಬೇಡ ಅಂತ ಹೇಳಿ ಒಂದು ತೀರ್ಮಾನವನ್ನು ಕೂಡ ನೀವು ತೆಗೆದುಕೊಂಡಿದ್ದನ್ನ ನೋಡಿದಿರಿ. ಈಗ ಸ್ವತಃ ನಮ್ಮ ಗಿಲ್ಲಿ ಅವರೇ ಈಗ ರಾಶಿಕಾ ಅವರನ್ನು ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಆಯ್ಕೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಮೊದಲನೇ ಟಾಸ್ಕ್ ಅನ್ನು ಕೆಂಪು ತಂಡ ಗೆದ್ದಿತ್ತು. ಆ ಒಂದು ಟಾಸ್ಕ್ ನಲ್ಲಿ ವಿಜೇತರಾದ ನಂತರ ಆ ನಮ್ಮ ಅಭಿಷೇಕ್ ಅವರು ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಆಯ್ಕೆ ಆಗಿದ್ರು. ಎರಡನೇ ಟಾಸ್ಕ್ ಅನ್ನು ಕೂಡ ಕೆಂಪು ತಂಡವೇ ಗೆದ್ದಿತ್ತು. ಆಗ ಧ್ರುವಂತ್ ಅವರು ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಆಯ್ಕೆ ಆಗಿದ್ರು. ಈಗ ಮೂರನೇದಾಗಿ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಆಯ್ಕೆ ಆಗಿರುವಂತಹ ಸ್ಪರ್ಧೆ RashikaShetty ಅಂತಾನೆ ಹೇಳ್ಬೋದು. ಇನ್ನೊಂದು ಕೂಡ ಟಾಸ್ಕ್ ಇದೆ, ಅದರ ಬಗ್ಗೆ ಅಪ್ಡೇಟ್ ಬಂದ್ಮೇಲೆ ನಿಮ್ಗೆ ಇನ್ನೊಂದು ವಿಡಿಯೋನ ನಾನು ಮಾಡಿ ಹಾಕ್ತೀನಿ. ಈಗ ಬಂದಿರುವಂತ ಸದ್ಯದ ಮಾಹಿತಿ ಪ್ರಕಾರ ಪಜಲ್ ಟಾಸ್ಕ್ ಅನ್ನು ನಮ್ಮ ನೀಲಿ ತಂಡ ಗೆಲ್ಲುವುದರ ಮುಖಾಂತರ ನಮ್ಮ RashikaShetty ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಗೆ ಒಂದು ಕಂಟೆಂಡರ್ ಟಾಸ್ಕ್ ಗೆ ಆಯ್ಕೆ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಇದು ಬಿಗ್ ಬಾಸ್ ಮನೆಯ ಇವತ್ತಿನ ಒಂದು ಲೇಟೆಸ್ಟ್ ಆಗಿರುವಂತಹ ಒಂದು ಅಪ್ಡೇಟ್ ಅಂತಾನೆ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.